ಹೊಲದ ಕಲಕ ಹಚ್ಚಿದ ಬೇಲಿ,
ಹೊಲದ ಕವಲಕ ಹಚ್ಚಿದ ಬೇಲಿ,
ದಾಟಂಗ್ ಬಂದದ ಮುಳ್ಳ ಕ್ವಾರಿ.
ಹಾ ಹಾ ಹೌದು ಹೌದ್ರಿ.
ಆ ಶರೀಫುರದ ಚರಿತ್ರೆ ಗೊತ್ತದ ನಿಮಗ?
ಗೊತ್ತದರಿಪ್ಪ.
ಹೌದಿಲ್ಲ?
ಹೌದ್ರಿಪ್ಪ.
ಆಶೀರ್ವಾದ ಮಾಡ್ತಾನೆ, ಜಳಕ ಮಾಡಿ ಬಾ ಅಂತ ಕಳಿಸ್ಯಾರ.
ಕಳ್ಸ್ಯಾರ್ರಿಪ್ಪ.
ಆ ಗೌಡ್ರ ಹೆಣ್ಮಗಳ ನೀರು ಶೈಲಿ ಕತ್ಯಾಳ.
ಹೌದು. ಸೆಲ್ಲಿ ಕತ್ತಾರ್ರಿಪ್ಪ.
ಶರಗ್ ಒಂದಿಟ್ಟು ಚರದದ.
ಹೌದ್ರಿಪ್ಪ.
ಕಣ್ಣಿನೊಳಗ ಆಸೆ ಉತ್ಪನ್ನ ಆಗ್ಯದ.
ಆಗ್ಯದ್ರಿಪ್ಪ.
ಅವಾಗ ಅಲ್ಲಿ ರೈತ ಬಂದು ಕಲ್ಲು ಹೊಡ್ಯಾತಾನ, ಹೊಲದಾಗ ದನ ಹೊಕ್ಕಾವ್.
ಹೌದ್ರಿಪ್ಪ.
ಸುತ್ತ ಬೇಲಿ ಅದ.
ಹೌದು.
ಆ ಕಲ್ಲು ದನಗಳಿಗೆ ಹೊಡಿಯೋತ್ನಾಗ ಆ ಯಜಮಾನ್ ಅಂತಾನ, ಹೊಲಕ್ಕೆ ಬೇಲಿ ಹೆಚ್ಚಿದು ದನ ಒಳಗೆ ಹೆಂಗ ಬಂದಾವ ತಿಳ್ಕೊಂಡು ಅವ ದನಗಳಿಗೆ ಅಂತಾನ.
ಹೌದು ಹೌದ್ರಿಪ್ಪ.
ಆದ್ರೆ ಶರೀಫ್ರಿಗೆ ತಿಳಿತಿದು, ಹೆಣ್ಮಗಳಿಗೆ ತಾಳಿಯನ್ನು ಬೇಲಿ ಹಚ್ಚಿದಾಗ ಮನುಷ್ಯಂಬ ದನ ಅಲ್ಲಿ ಹಂಗ ಹೊಕ್ಕಿತ್ತು.
ಹೌದು ಹೌದು. ಹೌದು ಹೌದು ಹೌದ್ರಿ ಹೌದು.
ಅದಕ್ಕೆ ದಾಟ್ಯಂಗ ಬಂದದ ಮುಳ್ಳು ಕುರಿ.
ಹೌದು.
ಹೇಳು.
ಹೊಲದ.